ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಹೆಂಗದ್ರಿ ಎಲ್ಲರೂ? ನಾನು ಮಸ್ತ್ ಅದೀನಿ, ನೀವೆಲ್ಲರೂ ಚಲೋ ಅದ್ರಂತ ಭಾವಿಸಾಕ್ತೀನಿ. ಸೊ ಈ ವಿಡಿಯೋ ನಾನು ಎದಕ್ಕೆ ಮಾಡಿದ್ದಂದ್ರೆ, ನಮ್ಮ ಈ ಚಾನಲ್ ಏನೈತೆ, cartoon channel, OMR cartoon channel, 100 ಸಬ್ಸ್ಕ್ರೈಬರ್ಸ್ನ complete ಮಾಡೈತಿ. ಸೊ ಇವತ್ತಿಗಂದ್ರೆ 102 ಸಬ್ಸ್ಕ್ರೈಬರ್ಸ್ ಆಗ್ಯಾರ. ಸೊ ಇದಕ್ಕೆಲ್ಲ ಕಾರಣ ನೀವು, ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ನಮ್ಮ ಮ್ಯಾಗ ಹಿಂಗೆ ಇರಲಿ. ಸೊ ಇದಕ್ಕಿಂತ ಮುಂಚೆ ಒಂದು ಯೂಟ್ಯೂಬ್ ಚಾನಲ್ ನಾವು ಕ್ರಿಯೇಟ್ ಮಾಡಿದ್ವಿ. ಅದು ನಮಗಷ್ಟು ರಿಸಲ್ಟ್ ಬರಲಿಲ್ಲ. ಅದು ಅದರಲ್ಲಿ AI generated videos ಅಂತ ಮಾಡ್ತಿದ್ವಿ. ಸೊ ಅದರಲ್ಲಿ ಅಷ್ಟು ನಮ್ಗೆ ರಿಸಲ್ಟ್ ಬರಲಿಲ್ಲ. ಸೊ ಹಾಗಾಗಿ ಇದನ್ನು OMR cartoon channels ಅಂತಂದು ಜನವರಿಗೆ ನಾವು ಸ್ಟಾರ್ಟ್ ಮಾಡಿದ್ದು. ಹತ್ತತ್ರ ಈಗ 3 ತಿಂಗಳು ಆಗಿ ಬಂತು ನಮ್ಮ ಚಾನಲ್ಗೆ. ಸೊ 100 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗೈತಿ. ಸೊ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಆಮೇಲೆ ಇನ್ನೊಂದು, ಈ ನಮ್ಮ ಚಾನಲ್ ಒಳಗೆ ಸದಾ ಇನ್ಮ್ಯಾಗ ಒಳ್ಳೆ ಕಂಟೆಂಟ್ ಇರುವಂಥ ವಿಡಿಯೋ ಬರುತ್ತೆ. ಸೊ ನಿಮ್ಮ ಪ್ರೀತಿ ಹಿಂಗೆ ಇರಲಿ. ವಿಡಿಯೋನ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ಗೂ. ನಮ್ಮ ಕೆಲಸ ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರಿ, ವೀಡಿಯೋಸ್ಗೆ ಒಂದು ಲೈಕ್ ಕೊಡ್ರಿ, ಒಂದು ಕಮೆಂಟ್ ಹಾಕ್ರಿ. ಸೊ ಇಷ್ಟು ಹೇಳಕ್ಕಂತಂದು ವೀಡಿಯೋ ಮಾಡಿದೆ. Thank you, thank you. ತುಂಬ ಅಂದರೆ ತುಂಬ ಖುಷಿ ಆಗ್ತೈತೆ. Thank you so much.